ಇತ್ತೀಚಿನ ದಿನಗಳಲ್ಲಿ ಕೆಲವು ದಲಿತ ಪರ ಸಂಘಟನೆಗಳು ಸದುದ್ದೇಶದಿಂದ ಜಾರಿಯಾದ ಅಟ್ರಾಸಿಟಿ ಕಾಯ್ದೆಯನ್ನ ದುರುಪಯೋಗ ಪಡಿಸಿಕೊಂಡು ಅಂತಹ ಯಾವುದೇ ದೌರ್ಜನ್ಯ ಘಟನೆಗಳು ನಡೆಯದಿದ್ದರೂ ಸುಳ್ಳು ಪ್ರಕರಣಗಳನ್ನು ದಾಖಲಿಸುವುದು ಮತ್ತು ಪೊಲೀಸ್ ಇಲಾಖೆಗೆ ಸಂಘಟನೆಯ ಹೆಸರುಗಳನ್ನು ಬಳಸಿಕೊಂಡು ಒತ್ತಡ ಹೇರುವುದು, ಸರ್ಕಾರಿ ನೌಕರರನ್ನ ಅಟ್ರಾಸಿಟಿ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸುತ್ತೇವೆಂದು ಬೆದರಿಸುತ್ತಿರುವುದು ಮತ್ತು ಸುಳ್ಳು ಪ್ರಕರಣವನ್ನು ದಾಖಲಿಸುವಂತೆ ಪ್ರಚೋದಿಸುವುದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪದೇ ಪದೇ ನಡೆಯುತ್ತಿದ್ದು, ಇದಕ್ಕೆ ಸಾಕ್ಷಿ ಎಂಬಂತೆ ಮುರಾರ್ಜಿ ಶಾಲೆಯಲ್ಲಿ ಆದಂತಹ ಅಟ್ರಾಸಿಟಿ ಪ್ರಕರಣಗಳೇ ಉದಾಹರಣೆಯಾಗಿದೆ ಎಂದು ಜಿಲ್ಲಾ ಯುವ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಸಂದೀಪ್ ಹೇಳಿದರು.
ಇವತ್ತು ಏನು ಜಿಲ್ಲಾ ಒಕ್ಕಲಿಗ ಜನಾಂಗದವರು ಮತ್ತು ಇತರೆ ಎಲ್ಲ ಜನಾಂಗದವರು ಕೂಡ ಸೇರಿ ಅನುಸೂಚಿ ಪಂಗಡ ಮತ್ತು ಅನುಸೂಚಿ ಜಾತಿ ಏನಿದೆ, 1989ರ ಕಾಯ್ದೆಯನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಥವಾ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತೇಳಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ವಿ. ಉದ್ದೇಶ ಇಷ್ಟೇ, ನಿಮಗಾಗಲೇ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಒಂದು 2024-25ನೇ ತೆಗೆದುಕೊಂಡ್ರೆ 100ಕ್ಕೂ ಹೆಚ್ಚು ಕೇಸ್ಗಳು ಬಿ ರಿಪೋರ್ಟ್ ಆಗಿದೆ. ಬಿ ರಿಪೋರ್ಟ್ ಯಾಕೆ ಮಾಡ್ತಾರೆ? ಸುಳ್ಳು ಕೇಸ್ ಅಂತೇಳಿ. ಅನ್ಯ ಕೆಲವು ವ್ಯಕ್ತಿಗಳು ಇದನ್ನು ಕಾಯ್ದೆನ ಉಲ್ಲಂಘನೆ ಮಾಡಿಕೊಂಡು, ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷ ಹೇಳಿದಾಗೆ ಸಾಕಷ್ಟು ಹಣವನ್ನು ದುರುಪಯೋಗ, ಸರ್ಕಾರದ ಹಣವನ್ನು ದುರುಪಯೋಗನ ಪಡಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಮೊನ್ನೆ ಅನೇಕ ಪ್ರಕರಣಗಳು ನಿಮಗೆ ನಡೆದಿದೆ. ಬಾಳೆನೂರು, ಆಲ್ದೂರು, ಮೂಡಿಗೆರೆ ಅನೇಕ ಪ್ರಕರಣಗಳು ನಡೆದಿದೆ. ಮೂಡಿಗೆರೆಯಲ್ಲಿ ಅನೇಕ ವಿಧಾನಸಭಾ ಕ್ಷೇತ್ರ ನಡೆದ, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ನಡೆದಂಥ ಅನೇಕ ಘಟನೆಗಳನ್ನು ಕೆಂಪೇಗೌಡರ ಒಕ್ಕಲಿಗ ಸಂಘದ ಅಧ್ಯಕ್ಷ ಬ್ರಿಜೇಶ್ ಅವರು ಮತ್ತು ಅವರ ತಂಡ ಮತ್ತು ಪೊಲೀಸ್ ಇಲಾಖೆಯೊಂದಿಗೆ ಅನೇಕ ಒಂದು ಘಟನೆಗಳನ್ನು ಇತ್ಯರ್ಥಪಡಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಜನಾಂಗ ಎಚ್ಚೆತ್ಕೊಳ್ಬೇಕು ಅಂತೇಳಿ ಇವತ್ತು ಕರೆ ಕೊಟ್ಟಿದ್ವಿ. ಸಾಕಷ್ಟು ಜನ ಜನಾಂಗದವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ಇಂದಾವರದಲ್ಲಿ ಏನು FIR ದಾಖಲಾಗಿದೆ, ಅಲ್ಲಿ ನಡೆದಿರ್ತಕ್ಕಂಥದ್ದು ಆಕ್ಸಿಡೆಂಟ್ ಕೇಸ್, ಯಾವುದೇ ಜಾತಿಯ ಉಲ್ಲಂಘನೆ ಆಗಿಲ್ಲ. ಅಲ್ಲಿ ಪ್ರಕರಣಗಳು ನಡೆದಿದ್ದು ಆಟೋ ಮತ್ತು ವೆಹಿಕಲ್ 800 ಕಾರಿಗೆ. ಅಲ್ಲಿ ಯಾವುದೇ ಜಾತಿ ಏನು ಅಂತ ಅಲ್ಲಿ ಸ್ಪಷ್ಟತೆ ಕೂಡ ಅಲ್ಲಿ ಆ ನಡೆದ ಘಟನೆಗಳು ಇಲ್ಲ. ಅದು ಸಾರ್ವಜನಿಕ ಸ್ಥಳ ಅಲ್ಲ. ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದ್ರು ಜಾತಿ ನಿಂದನೆ ಮಾಡಿದರೆ ಅದಕ್ಕೆ ಅಟ್ರಾಸಿಟಿ ಅದು ಕಾಯ್ದೆಯನ್ನು ಅದು ಹಾಕಬೇಕು ಅಂತ ಆಗಿದೆ. ಆದರೆ ಎಲ್ಲೋ ಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ, ಯಾರೂ ಕೂಡ ಸಾರ್ವಜನಿಕರು ಗಮನಿಸದೇ ಇರ್ತಕ್ಕಂಥ ಘಟನೆ ತೆಗೆದುಕೊಂಡು ಕೆಲವು ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಅಲ್ಲಿ ಅಟ್ರಾಸಿಟಿ ಕೇಸು ದಾಖಲು ಮಾಡುವಂಥ ಪ್ರಕರಣಗಳು ನಡೆದಿದೆ. ಅದನ್ನು ನಮ್ಮ ಮಾನ್ಯ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಲ್ಲಿ ನಮ್ಮ ಸಮಾಜದ ಜಿಲ್ಲಾಧ್ಯಕ್ಷ ರಾಜಶೇಖರ್ ಅವರು ಮತ್ತು ಎಲ್ಲ ಸಮಾಜದ ಮುಖಂಡರು ಒಂದು ಮನವಿಯನ್ನು ಕೊಟ್ಟು ಈ ಒಂದು ಘಟನೆ ಬಗ್ಗೆ ಬಿ ರಿಪೋರ್ಟ್ ಶೀಘ್ರವಾಗಿ ಸಲ್ಲಿಸಿ ಒಂದು ಕೇಸನ್ನು ಇತ್ಯರ್ಥಪಡಿಸ್ಬೇಕಂತ ನಾವು ಶೀಘ್ರವಾಗಿ ಕೇಳ್ಕೊಳ್ತೇವೆ.
ಎಲ್ಲ ಸಮುದಾಯದವ್ರ ಮೇಲೂ ಅಟ್ರಾಸಿಟಿ ಮಿಸ್ಯೂಸ್ ಆಗ್ತಾ ಇದೆ. ಎಲ್ಲ ಸಮುದಾಯದವರು ಇದ್ರ ಬಗ್ಗೆ ಎಚ್ಚೆತ್ಕೊಂಡಿದ್ದಾರೆ. ಜನಗಳಲ್ಲಿ ಹೇಳ್ಕೊಳ್ಳ ರೀತಿನಲ್ಲಿ ಆಕ್ರೋಶ ಇದೆ. ಯಾಕೆಂದರೆ ಇತ್ತು, 25 ವರ್ಷದ ಹಿಂದೆ ತಾರತಮ್ಯ ಇತ್ತು, ಅದಕ್ಕೋಸ್ಕರ ಅಟ್ರಾಸಿಟಿ ಕಾನೂನು ತಂದರು, ಅವ್ರ ಪ್ರೊಟೆಕ್ಷನ್ಗೋಸ್ಕರ ತಂದರು. ಆದರೆ ಈಗಿನ ಈ 2025ನಲ್ಲೂ ಆ ಥರ ಅಟ್ರಾಸಿಟಿ ಕೇಸಸ್ಸು ಎಲ್ಲೂ ಬೇಕಂತ ಆಗಿರೋಂಥ ಕೇಸಸ್ ಎಲ್ಲೂ ಇಲ್ಲ. ಇವರು ಹಳೆ ಕೇಸ್ಗಳನ್ನೇ ಇಟ್ಕೊಂಡು ಈ ರೀತಿ ಒಂದು ಯುವಕರುಗಳ ಮೇಲೆ ಅಟ್ರಾಸಿಟಿ ಹಾಕೋದು, ಎದುರಿಸೋದು, ಒಂದೊಂದು ತಿಂಗಳು ಎರಡೆರಡು ತಿಂಗಳು ಮನೆ ಬಿಟ್ಟು ಹೋಗೋಂಥ ಕೆಲಸ ಮಾಡೋದು, ಆಕ್ಸಿಡೆಂಟ್ ಕೇಸಿಗೆ ಅಟ್ರಾಸಿಟಿ ಹಾಕೋದು, ದುಡ್ಡು ಕೊಟ್ಟಿರೋ ವ್ಯವಹಾರಕ್ಕೆ ಅಟ್ರಾಸಿಟಿ ಹಾಕೋದು, ಕಾಫಿ ತೋಟದಲ್ಲಿ ಕೆಲಸ ಮಾಡೋದಕ್ಕೆ ದುಡ್ಡು ಸಾಲ ತೀರಿಸಲಾರ್ದಕ್ಕೆ ಅಟ್ರಾಸಿಟಿ ಹಾಕೋದು, ಈ ರೀತಿ ಎಲ್ಲ ಅಟ್ರಾಸಿಟಿನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ಎಲ್ಲ ಸಂಘಟನೆಯನ್ನು ಕರೆದು, ದಲಿತ ಸಂಘಟನೆಗಳನ್ನೂ ಕರೆದು ಮಾತಾಡ್ತೀವಿ ಮುಂದಿನ ದಿನಗಳಲ್ಲಿ. ಅದು ಸರಿ ಹೋಗದೇ ಇದ್ದಂಥ ಸಂದರ್ಭದಲ್ಲಿ ನಾವು ನಮಗೆ ಬೇರೆ ದಾರಿ ಇಲ್ಲ, ನಮ್ಮ ಉಳಿವಾಗಿ ನಾವು ಇದ್ರ ವಿರುದ್ಧ, ಅಟ್ರಾಸಿಟಿಯ ದುರ್ಬಳಕೆ ವಿರುದ್ಧ, ನಾವು ಅಟ್ರಾಸಿಟಿ ಕಾನೂನು ವಿರುದ್ಧ ಹೇಳ್ತಲ್ಲ, ಅಟ್ರಾಸಿಟಿಯನ್ನು ಯಾವ ಸಂಘಟನೆಗಳು ಯಾವ ವ್ಯಕ್ತಿಗಳು ದುರ್ಬಳಕೆ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ.
ಸುದ್ದಿಗೋಷ್ಠಿಯಲ್ಲಿ ಟಿ ರಾಜಶೇಖರ್, ಯತೀಶ್ ಗೌಡ, ನಿತೀಶ್ ಗೌಡ, ಪೂರ್ಣಿಮಾ, ದೀಪಕ್, ಸಂತೋಷ್ ಉಪಸ್ಥಿತರಿದ್ದರು.